ಇದೆ. ಷೋಡಶ ಕಾರಣ ದಶಲಕ್ಷಣ ನೋಡಿ, ದಶಲಕ್ಷಣ ಪ್ರಥಮವಾದಂತಹ ಧರ್ಮ ಯಾವ್ದ್ರಿ? ಉತ್ತಮ ಕ್ಷಮಾ ಧರ್ಮ. ಎಷ್ಟು ಶ್ರೇಷ್ಠತೆ ಇದೆ ಅಂದ್ರೆ, ಎಲ್ಲಿ ತನಕ ಮಾನವ ಜೀವನದ ಕ್ಷಮಾ ಗುಣ ಇರುವುದಿಲ್ಲ, ಅಲ್ಲಿ ತನಕ ಮಾನವ ಜೀವನವ ಸಫಲ ಆಗುವುದಿಲ್ಲ. ಅದಕ್ಕೆ ಹಿಂದೆಲ್ಲ ಮಹಾನ್ ಭಾವಗಳಾಗಿ ಹೋಗಿದ್ದಾರೆ. ಅಲ್ಲಿ ಕ್ರೋಧಿಗಳು ಕೂಡ ಇದ್ರು, ಕ್ಷಮಾವಾನರು ಕೂಡ ಇದ್ರು. ಭಗವಾನ್ ಪಾರ್ಶ್ವನಾಥ ತೀರ್ಥಂಕರ ಉಪಸರ್ಗ ಮಾಡಿದವ್ರು ಯಾರ್ರಿ? ಕಮಠ. ನೋಡ್ರಿ, ಎಷ್ಟು ಬೌದ್ಧರಿಗೆ ಉಪಸರ್ಗ ಮಾಡಿದವ್ರಿ? 10 ಬೌದ್ಧರಿಗೆ ಉಪಸರ್ಗವನ್ನು ಮಾಡಿದ್ರು ಕೂಡ ಭಗವಾನ್ ಪಾರ್ಶ್ವನಾಥರು ತಮ್ಮ ಪಾರ್ಶ್ವನಾಥರು ಯಾವ ಕಾಲಕ್ಕೂ ತಮ್ಮ ವ್ರತಗಳನ್ನ ಬಿಡಲಿಲ್ಲ. ಅವ್ರು ಕಷ್ಟ ಕೊಟ್ಟಾರಂತ ಹೇಳಿ, ಅವರ ನಮ್ಮ ಮ್ಯಾಗೆ ಪ್ರಹಾರ ಮಾಡ್ಯಾರ ಅಂತ ಹೇಳಿ ಅವ್ರು ಯಾವತ್ತೂ ಕೂಡ ಹೊಳ್ಳಿ ಅವ್ರ ಮೇಲೆ ಪ್ರಹಾರ ಮಾಡಲಿಲ್ಲ. ಅದಕ್ಕೆ ಹೇಳ್ತಾರೆ, ಭಗವಾನ್ ಪಾರ್ಶ್ವನಾಥ ತೀರ್ಥಂಕರಂಗೆ ನಮ್ಮಲ್ಲಿ ಕೂಡ ಕ್ಷಮಾಗುಣ ಇರಬೇಕು. ದೀಪಾಯನ ಮುನಿ ಏನ್ ಮಾಡಿದ್ರಿ? ಅವರಲ್ಲಿ ಕ್ರೋಧ ಬತ್ತು, ಆ ಯಾದವ ಒಂದ್ಸಲ ಸುಟ್ಟು ಹೋಗ್ಬಿಡ್ತು. ಅದಕ್ಕೆ ಕ್ರೋಧ ಇರಬಾರ್ದು, ಕ್ಷಮಾಗುಣ ನಮ್ಮಲ್ಲಿ ಇರಬೇಕು. ಎಲ್ಲಿವರೆಗೆ ಕ್ಷಮಾಗುಣ ಇರುವುದಿಲ್ಲ, ಅಲ್ಲಿವರೆಗೆ ನಮ್ಮ ಆತ್ಮ ಉಜ್ವಲ ಆಗುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕ್ಷಮಾ ವೀರಸ್ಯ ಭೂಷಣಂ ಅಂತ ಹೇಳ್ತಾರೆ. ಯಾವಾಗ ನಮ್ಮಲ್ಲಿ ಕ್ಷಮ ಇರ್ತೈತಿ, ಅವಾಗ ಎಲ್ಲಾ ರೀತಿಯಾಗಿ ಭೂಷಣ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಜೈ ಬೋಲೋ ಶಾಂತಿನಾಥ್ ಭಗವಾನ್ ಕಿ.